ತಾಯಿ ಮಗಳಿಗೆ ಆಶ್ಚರ್ಯವಾಯಿತು. ಆತನು ತನ್ನ ತಮ್ಮನಿಗಾಗಿ ಹುಡುಕಿಕೊಂಡು ಅಲೆಯುತ್ತಿದ್ದಾನೆಂದು ಅವರಿಬ್ಬರೂ ಮಾತನಾಡಿಕೊಂಡರು. ನೀನು ನನ್ನನ್ನು ಬಿಟ್ಟು ದೂರ ಹೋಗಬೇಡ ಕಣಮ್ಮಾ. ಅಂಜಿಕೆಯಿಂದ ತತ್ತರಿಸುತ್ತಿದ್ದ ಉಮಾದೇವಿಯು ತಾಯಿಯನ್ನು ಪ್ರಾರ್ಥಿಸಿಕೊಂಡಳು. ಸರೋಜಮ್ಮನು ಒಪ್ಪಿ ತಲೆಯಾಡಿಸಿದಳು. 9 ಗಂಟೆಯ ವೇಳೆಗೆ ಊಟ ಮಾಡಿರುವುದರಿಂದ ಇಬ್ಬರೂ ಮಾತನಾಡುತ್ತಾ ಕುಳಿತರು. ಇಬ್ಬರ ಮನಗಳಲ್ಲಿಯೂ ಭೀತಿಯಿದೆ. ದೊಡ್ಡ ದೀಪವೇ ಉರಿಯುತ್ತಿರಲೆಂದುಕೊಂಡು ಅದನ್ನು ಆರಿಸದೆ ಹಾಗೆ ಬಿಟ್ಟಿದ್ದಾರೆ. ಇಬ್ಬರೂ ಮಾತನಾಡುತ್ತಾ ಕುಳಿತಿರಲು ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ನಿನ್ನ ಗಂಡ ಬಂದನೆಂದು ಹೇಳಿದ ಸರೋಜಮ್ಮನು ಎದ್ದು ಬಂದು ಬಾಗಿಲು ತೆಗೆದು ನೋಡಲು ಯಾರೂ ಕಾಣಲಿಲ್ಲ. ಆಕೆಗೆ ಆಶ್ಚರ್ಯವಾಯಿತು. ಎಡಬಲಕ್ಕೆ ದೃಷ್ಟಿ ಹಾಯಿಸಿ ನೋಡಿ ಯಾರೊಬ್ಬರೂ ಗೋಚರಿಸದಿರಲು ಗಾಳಿಗೆ ಶಬ್ದ ಆಗಿರಬಹುದೆಂದುಕೊಂಡು ಬಾಗಿಲು ಮುಚ್ಚಿ ಅಗುಳಿ ಹಾಕಿ ಮಗಳ ಹತ್ತಿರ ಬಂದು ಕುಳಿತಳು. ಕೆಲ ನಿಮಿಷಗಳ ನಂತರ ಪುನಃ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಸರೋಜಮ್ಮನು ಸಿಟ್ಟಿನಿಂದ ಎದ್ದು ಬಂದು ಬಾಗಿಲು ತೆಗೆದು ನೋಡಲು ಯಾರೂ ಕಾಣಲಿಲ್ಲ. ಯಾವನೋ ಪೋಲಿಯು ಬಾಗಿಲು ತಟ್ಟಿ ಮರೆಯಾಗುತ್ತಿದ್ದಾನೆಂದುಕೊಂಡು ನೆಪಮಾತ್ರಕ್ಕೆ ಬಾಗಿಲು ಮುಚ್ಚಿ ಬಾಗಿಲ ಮರೆಯಲ್ಲಿ ನಿಂತಳು. 2 ನಿಮಿಷಗಳಲ್ಲಿಯೇ ಬಾಗಿಲು ತಳ್ಳಿಕೊಂಡು ರಂಗನಾಥನು ಒಳಗೆ ಬಂದು ನೇರವಾಗಿ ಸ್ನಾನದ ಮನೆಗೆ ಹೋದ. ಆಶ್ಚರ್ಯಗೊಂಡ ಸರೋಜಮ್ಮನು ಬಾಗಿಲು ಮುಚ್ಚಿ ಅಗುಳಿ ಹಾಕಿದಳು. ಗಂಡನು ಸ್ನಾನದ ಮನೆಗೆ ಹೋದದ್ದನ್ನು ನೋಡಿದ ಉಮಾದೇವಿಯು ಇವರು ಊಟ ಮಾಡುವರೆಂದುಕೊಂಡು, ಅಮ್ಮ, ಇವರಿಗೆ ಊಟಕ್ಕೆ ನೀಡಮ್ಮ ಎಂದು ತನ್ನ ತಾಯಿಗೆ ಹೇಳಿದಳು. ಸರೋಜಮ್ಮನು ಮಣೆ ಹಾಕಿ ನೀರು ತಂದಿಟ್ಟಳು. ರಂಗನಾಥನು ಮಣೆ ಮೇಲೆ ಕುಳಿತ ನಂತರ ಎಲೆ ಹಾಕಿ ಊಟ ಬಡಿಸಬೇಕೆಂದುಕೊಂಡು ತಟ್ಟೆಗಳಲ್ಲಿ ಅನ್ನ ಪಲ್ಯವನ್ನು ಇಟ್ಟುಕೊಂಡಳು. ಸ್ನಾನದ ಮನೆಗೆ ಹೋದ ರಂಗನಾಥನು 10 ನಿಮಿಷಗಳಾದರೂ ಬರಲಿಲ್ಲ. ಕೈಕಾಲು ಮುಖ ತೊಳೆದುಕೊಳ್ಳುವ ಶಬ್ದವೂ ಕೇಳಿಸದು. ತಾಯಿ ಮಗಳಿಬ್ಬರಿಗೂ ಆಶ್ಚರ್ಯವಾಯಿತು. ಬಚ್ಚಲ ಮನೆಯಲ್ಲಿ ಏನು ಮಾಡುತ್ತಿದ್ದಾರೆ ನೋಡಮ್ಮ, ಅವರ ಶಬ್ದವೇ ಇಲ್ಲವಲ್ಲ ಎಂದು ಉಮಾದೇವಿಯು ತನ್ನ ತಾಯಿಯನ್ನು ಉದ್ದೇಶಿಸಿ ಹೇಳಿದಳು. ಸರೋಜಮ್ಮನು ಸ್ನಾನದ ಮನೆಗೆ ಬಂದು ನೋಡಲು ರಂಗನಾಥನು ಕಾಣಲಿಲ್ಲ. ಅಲ್ಲಿಯೇ ಆಕೆಗೆ ಚಳಿ ಜ್ವರ ಬಂದಂತಾಯಿತು. ಏನು ಮಾಡ್ತಾ ಇದ್ದಾರಮ್ಮ? ಉಮಾದೇವಿಯು ಕುಳಿತಲ್ಲಿಯೇ ಕೇಳಿದಳು. ಮಗಳ ಬಳಿಗೆ ಮಿಂಚಿನಂತೆ ಬಂದ ಸರೋಜಮ್ಮನು ಭಯಕಂಪಿತಳಾಗಿ, ನಿನ್ನ ಗಂಡ ಇಲ್ಲ ಕಣಮ್ಮ ಅಲ್ಲಿ ಎಂದು ನಡುಗುವ ಧ್ವನಿಯಲ್ಲಿ ಹೇಳಿದಳು. ಉಮಾದೇವಿಯು ಭೀತಿಯಿಂದ ತಲ್ಲಣಿಸಿ ನಡುಗಿದಳು. ಹಾಂ, ಹಾಗಾದರೆ ಬಂದದ್ದು ಯಾರಮ್ಮ ಎಂದು ತೊದಲುತ್ತಾ ಕೇಳಿದಳು. ದೆವ್ವ ಕಣಮ್ಮ, ನಿನ್ನ ಗಂಡನ ಆಕಾರ ತಾಳಿ ಬಂದಿದೆ.
ಎಂದು ಸರೋಜಮ್ಮನು ತೊದಲುತ್ತಾ ಹೇಳಿದಳು. ಅವರಿಬ್ಬರಿಗೆ ಧೈರ್ಯ ಹೇಳುವವರು ಇಲ್ಲದಿರುವುದರಿಂದ ಚಳಿ ಹಿಡಿದಂತೆ ನಡುಗುತ್ತಿರುವರು. ಮುಂದೇನಮ್ಮ ಗತಿ? ನಾನೇನು ಮಾಡಲಿ ಸರೋಜ? ಈ ಮನೆಯಲ್ಲಿ ನಮಗೆ ಉಳಿಗಾಲ ಇಲ್ಲ. ದೆವ್ವ ಇಲ್ಲೇ ಇದೆ. ನಾವು ಮಲಗಿದಾಗ ಮೈಮೇಲೆ ಬೀಳುತ್ತೋ ಏನೋ. ನಮಗೇನು ಗ್ರಹಚಾರ ಬಂತಮ್ಮ? ರೂಮಿನೊಳಗೆ ಹೋಗಿ ಬಾಗಿಲು ಹಾಕಿಕೊಳ್ಳೋಣ ಬಾರಮ್ಮ. ಏನಾದರೂ ಸರಿ ಬಾಗಿಲು ತೆಗೆಯೋದು ಬೇಡ. ಸರೋಜಮ್ಮನು ಸಮ್ಮತಿಸಲು ಇಬ್ಬರೂ ಮಗುವನ್ನೆತ್ತಿಕೊಂಡು ರೂಮಿನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡರು. ಆಗ ಹಾಲಿನಲ್ಲಿ ಯಾರೋ ನಡೆದಾಡಿದಂತೆ ಶಬ್ದ ಕೇಳಿಬರುತ್ತಿದೆ. ತಾಯಿ ಮಗಳು ಒಬ್ಬರನ್ನೊಬ್ಬರು ಅಂಟಿಕೊಂಡು ಕುಳಿತಿದ್ದಾರೆ. ಉಮಾ, ಬೇಕಾದ ಕಷ್ಟ ಬರಲಿ, ನಾವು ಈ ಮನೆಯಲ್ಲಿರೋದು ಬೇಡ. ನಾಳೆ ಬೆಳಿಗ್ಗೆಯೇ ಊರಿಗೆ ಹೋಗೋಣ. ಸರೋಜಮ್ಮನು ಪಿಸುಮಾತಿನಲ್ಲಿ ಹೇಳಿದಳು. ಉಮಾದೇವಿಯು ಮೌನವಾಗಿ ತಲೆಯಾಡಿಸಿದಳು. ತಮ್ಮ ತಮ್ಮ ಅಂತ ಪ್ರಾಣ ಬಿಡ್ತಾನಲ್ಲಮ್ಮ ನಿನ್ನ ಗಂಡ. ಮನೆ ಕಡೆ ಯೋಚನೆಯೇ ಇಲ್ಲ. ಮನಸ್ಸು ತಡೆಯದ ಸರೋಜಮ್ಮನು ಅಳಿಯನಿಗೆ ಜರೆದು ನಿಂದಿಸಿದಳು. ಮಗಳೂ ತಾಯಿಗೆ ಬೆಂಬಲವಾಗಿ ಗಂಡನಿಗೆ ಜರೆದು ಹೀಯಾಳಿಸಿದಳು. ಅಡುಗೆ ಮನೆಯಲ್ಲಿ ಪಾತ್ರೆಗಳ ಧಡಬಡ ಶಬ್ದ ಕೇಳಿಬರುತ್ತಿದೆ.